ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆ. ಭಾರತ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರು ಸುಮಾರು ನಲವತ್ತೊಂದು ಸಾವಿರ ಕೋಟಿ ರೈಲ್ವೆ ಯೋಜನೆಗಳನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಹದಿನೈದು ಸ್ಟೇಷನ್ಗಳು ಸೇರಿವೆ. ಹಾಸನ ಹೊಳೆನರಸೀಪುರ ಫ್ಲೈಓವರ್ ಉದ್ಘಾಟನೆ ಮಾಡಿದ್ದಾರೆ. ಈ ರಾಷ್ಟ್ರದಲ್ಲಿ ರೈಲ್ವೆ ಇಲಾಖೆಗೆ ಅತಿ ಹೆಚ್ಚಿನ ಕೊಡುಗೆ ಕೊಟ್ಟಂತಹ ಯಾರಾದರೂ ಪ್ರಧಾನಿಗಳಿದ್ದರೆ ಅದು ನರೇಂದ್ರ ಮೋದಿಯವರು. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬ್ರಿಟಿಷರ ಕಾಲದಲ್ಲಿ ಕೊಟ್ಟಂತಹ ಹಾಸನ, ಅರಸೀಕೆರೆ, ಮೈಸೂರು ಮಾರ್ಗವನ್ನು ಕಿತ್ತುಕೊಂಡು ಹೋಗಿದ್ದರು. ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಹಾಸನ ಮೈಸೂರು ನೂರ ಹತ್ತು ಕಿಲೋಮೀಟರ್ಗಳನ್ನು ಹತ್ತುವರೆ ತಿಂಗಳಲ್ಲಿ ಪೂರ್ಣಗೊಳಿಸಿದ್ದರು. ಹಾಸನ ಜಿಲ್ಲೆಗೆ ಅನೇಕ ಯೋಜನೆಗಳನ್ನು ನೀಡಿದ್ದಾರೆ. ಕೇಂದ್ರ ಸರ್ಕಾರ, ನಿತಿನ್ ಗಡ್ಕರಿ, ರೈಲ್ವೆ ಸಚಿವರಿಗೆ ಹಾಸನ ಜಿಲ್ಲೆಯ ಜನತೆಯ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ಕುಡಿಯೋ ನೀರಿಗೆ ಹಾಹಾಕಾರ ಪಡ್ತಾವ್ರೆ. ರೈತರು ಬೆಳೆದಂಥ ಬೆಳೆ ಅದಕ್ಕೆ ಪರಿಹಾರ ಇಲ್ಲ. ಕೊಬ್ಬರಿ ದೇವೇಗೌಡರು ಕರ್ಕೊಂಡು ಕೊಬ್ಬರಿ ಒಂದು ಲಕ್ಷ ಮೆಟ್ರಿಕ್ ಟನ್ ಕೊಬ್ಬರಿ ಖರೀದಿ ಮಾಡಿ ಅಂದರೆ ಇವತ್ತು ಕೆಲವರು ಆಫಲ್ ಮಾಡ್ತಾರೆ ಕೊಬ್ಬರಿ. ಅಲ್ಲಿ ತೆಂಗಿನ ಗಿಡ ಇದೆ, ಬೆಳೆ ಬೆಳೆದಿರೋ ತೆಂಗಿನ ಗಿಡ ಐತೆ, ಅದಕ್ಕೆ ರಾಗಿ ಜೋಳ ಯಾವ್ದು ಕೊಬ್ಬರಿ ಹಾಕಂಗೆ ಆಗಲ್ಲ ರೇ.
ಅಂತ ಸಿ ಎಂ ಬಾಣಾವರದಲ್ಲಿ ಹೇಳ್ತಾರೆ.
ನೋಡಿ, ಎಂಟು ತಿಂಗಳು ಕಾಲ ಮಾಡೋಕ್ಕಾಗದಿಲ್ಲ ರಾಜ್ಯ ಸರ್ಕಾರ. ಚುನಾವಣೆಯಲ್ಲಿ ಹದಿನೈದು ಸಾವಿರ ಕೊಡ್ತೀನಿ ಎಂದು ಈ ರಾಜ್ಯದ ಜನತೆಗೆ ದ್ರೋಹ ಬಗ್ದಿರೋ ಏನಾದ್ರು ಸರ್ಕಾರ ಇದ್ದರೆ ಕಾಂಗ್ರೆಸ್ ಸರ್ಕಾರ. ದೇವೇಗೌಡರು ಹೋಗಿ ಕೇಂದ್ರದಲ್ಲಿ ಮೋದಿಯವ್ರನ್ನ, ಕೇಂದ್ರ ಮಂತ್ರಿಗಳಾದಂಥ ಮಂಡವ್ರನ್ನ ಭೇಟಿ ಮಾಡಿ ಇವತ್ತೇನಾದ್ರು ರೇ ಒಂದು ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡೋದಕ್ಕೆ ಏನಾದ್ರು ಇದ್ದರೆ ಅದು ಮೋದಿಯವರು, ಕೇಂದ್ರ ಸರ್ಕಾರ, ದೇವೇಗೌಡರಿಗೆ, ನಮ್ಮ ಸಂಸದರಿಗೆ, ನಮ್ಮ ಜಿಲ್ಲೆಯ ಶಾಸಕರಿಗೆ ನಾವು ಧನ್ಯವಾದ ಹೇಳಬೇಕು. ಈಗ ಎರಡೆರಡು ಸಾರಿ ಉದ್ಘಾಟನೆ ಐತೆ. ನಮ್ಮೂರಲ್ಲಿ ದನಿಂದ ಹಾಸ್ಪಿಟ್ಲು ಹಾಗೆಲ್ಲ ಉದ್ಘಾಟನೆಯಾಗಿ ಒಂದು ವರ್ಷ ಐತೆ. ಏ ತಗೊಂಬನ್ರಿ ಹದಿನೈದು ಸಾರಿ ಮಾಡೋಣಂತ ಡಿ ಸಿ ಅಂತವ್ರೆ. ಯಾವ್ಯಾವ ಉದ್ಘಾಟನೆ ಆಗ್ಯಾವೆ ಅವೆಲ್ಲ ಡಿ ಸಿ ಆರ್ ಅದೇ ಕೆಲಸ. ತಾಮನ್ರಿ ಇನ್ನು ರೇ ಬರೀ ಹತ್ತೇ ಏನ್ರಿ, ಬರೀ ಐದು ಏನ್ರಿ ಅಂತೇಳಿ ಏನು ದೇವೇಗೌಡರು ಕೊಟ್ಟಿದ್ದಾರೆ ಅರಸೀಕೆರೆ ಕ್ಷೇತ್ರಕ್ಕೆ, ಅದು ಬಿಟ್ರೆ ಇನ್ನೇನು ಬೇರೆ ಏನಿಲ್ಲ. ಕುಮಾರಸ್ವಾಮಿ ಕೊಡುಗೆ ಅರಸೀಕೆರೆಯಲ್ಲಿ ಗೊತ್ತಾಯ್ತೇನ್ರಿ. ಇವತ್ತೇನಾರು ಅರಸೀಕೆರೆ ಕ್ಷೇತ್ರಕ್ಕೆ ಜೆ ಡಿ ಎಸ್ ಪಕ್ಷ ಇದ್ದಾಗ, ಕುಮಾರಣ್ಣ ಇದ್ದಾಗ ನಮ್ಮ ಪಕ್ಷ ಮಾಡಿದ್ದು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ರಸ್ತೆಗಳಿಗಿರ್ಬೋದು, ಏನೇನಿದೆ ಅದು ಟೈಮ್ ಬಂದಾಗ ಹೇಳ್ತೀನಿ. ಈಗ ಏನೈತಿ ಅಂದರೆ ಅಧಿಕಾರಿಗಳು ಜನ ಕರ್ಕೊಬರೋಷ್ಟು ಕೆಲಸಕ್ಕೆ ಇಳಿದವ್ರೆ. ರೈತರು ಕೆಲಸ ಯಾರೂ ಇಲ್ಲ, ರೈತರು ಸಾಯ್ತಾವ್ರೆ, ನೀರಿಲ್ಲ. ಒಂದು ಕಡೆ ರೈತರಿಗೆ ಬರ ಪರಿಹಾರ ಕೊಡ್ತಾ ಇಲ್ಲ. ಭತ್ತ ಹೋ ಗದ್ದೆ ನಾಟಿ ಮಾಡಿದ ಗದ್ದೆ ಎಲ್ಲ ಇದಾಗಿ ಮಳೇಲಿ ಹೋಗಿದ್ರು, ಇವತ್ತು ಪರಿಹಾರ ಕೊಡೋಕ್ಕಾಗಿಲ್ಲ. ಯಾರೋ ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಅದು ಇದ್ರ ಗಿಮಿಕ್ಸ್. ಒಂದು ಗುಂಡಿ ಮುಚ್ಚಕ್ಕಾಯ್ತೇನ್ರಿ? ಯಾವುದು ಹೊಸ ಕಾಮಗಾರಿ ಸ್ಯಾಂಕ್ಷನ್ ಮಾಡಿರೋದು?
ಎಲ್ಲರೂ ಅರಸೀಕೆರೆಗೆ ಒಂದು ನಾಲ್ಕು ಕೆಲಸ ಮಾಡಿಕೊಟ್ರು. ಈ ಜಿಲ್ಲೆಯಲ್ಲಿ ಯಾವ್ದು ಮಾಡ್ಯಾರ ಹೇಳಿ? ಅಯ್ಯೋ ಪಾಪ, ನಾನು ಅವ್ರ ಬಗ್ಗೆ ಮಾತಾಡಲ್ಲ, ಅದು ನೋಡೋಣ. ನಮ್ಮ ಅರ್ಜಿ ಐದನೇ ಅಭ್ಯರ್ಥಿ ಇದ್ದಾರೆ. ಅದು ನಾವು ಏನು ಸಮಸ್ ಇದು ಯಾರ್ಯಾರು ಇವರಿದ್ದಾರೆ, ಹಾಂ ಅಲ್ಲ, ಕುಪೇಂದ್ರ ರೆಡ್ಡಿಯವ್ರಿಗೆ ಮತ ಕೊಡಿ. ಒಂದು ಸಮರ ಇದು ಎಂಥದಪ್ಪ ಇದು ಹೇಳ್ತಾರಲ್ಲ, ಸಮರ ಇವರು ಯಾರು ಇದ್ದಿದ್ದಾರೆ ಕಾಂಗ್ರೆಸ್ನ ವಿರುದ್ಧ ಈ ಐದು ವರ್ಷ ಒಂಬತ್ತು ತಿಂಗಳಲ್ಲಿ ಏನೂ ಕೆಲಸ ಮಾಡಿರಲಿಲ್ಲ, ಅವ್ರ ವಿರುದ್ಧ ಓಟ್ ಹಾಕೋರಿದ್ದರೆ ಜೆ ಡಿ ಎಸ್ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿಯವ್ರಿಗೆ ಹಾಕಿ.